ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನನ್ನ ಶಾಲೆಯ ಬಗ್ಗೆ ಪ್ರಬಂಧವನ್ನು ನೋಡೋಣ. ನನ್ನ ಶಾಲೆ. 1. ನನ್ನ ಶಾಲೆಯ ಹೆಸರು ಭಾರತಿ ಸಾರ್ವಜನಿಕ ಶಾಲೆ. ನನ್ನ ಶಾಲೆಯ ಹೆಸರು ಭಾರತಿ ಸಾರ್ವಜನಿಕ ಶಾಲೆ. ಎರಡನೇ ಪಾಯಿಂಟ್, ನನ್ನ ಶಾಲೆ ನನ್ನ ಮನೆಯ ಸಮೀಪದಲ್ಲಿದೆ. ನನ್ನ ಶಾಲೆ ನನ್ನ ಮನೆಯ ಸಮೀಪದಲ್ಲಿದೆ. ಮೂರನೇ ಪಾಯಿಂಟ್, ನನ್ನ ಶಾಲೆ ಆಂಗ್ಲ ಮಾಧ್ಯಮ ಶಾಲೆಯಾಗಿದೆ. ನನ್ನ ಶಾಲೆ ಆಂಗ್ಲ ಮಾಧ್ಯಮ ಶಾಲೆಯಾಗಿದೆ. ನನ್ನ ಶಾಲೆಯ ಕಟ್ಟಡವು ತುಂಬ ಸುಂದರ ಮತ್ತು ವಿಶಾಲವಾಗಿದೆ. ನನ್ನ ಶಾಲೆಯ ಕಟ್ಟಡವು ತುಂಬ ಸುಂದರ ಮತ್ತು ವಿಶಾಲವಾಗಿದೆ. ಐದನೇ ಪಾಯಿಂಟ್, ನನ್ನ ಶಾಲೆಯ ಗ್ರಂಥಾಲಯವು ತುಂಬ ದೊಡ್ಡದಾಗಿದೆ. ನನ್ನ ಶಾಲೆಯ ಗ್ರಂಥಾಲಯವು ತುಂಬ ದೊಡ್ಡದಾಗಿದೆ. ಆರನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ ದೊಡ್ಡ ಆಟದ ಮೈದಾನವಿದೆ. ನನ್ನ ಶಾಲೆಯಲ್ಲಿ ದೊಡ್ಡ ಆಟದ ಮೈದಾನವಿದೆ. ಏಳನೇ ಪಾಯಿಂಟ್, ನನ್ನ ಶಾಲೆಯ ಬಳಿ ಸುಂದರವಾದ ಹೂತೋಟವಿದೆ. ನನ್ನ ಶಾಲೆಯ ಬಳಿ ಸುಂದರವಾದ ಹೂತೋಟವಿದೆ. ಎಂಟನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ ನನಗೆ ಅನೇಕ ಸ್ನೇಹಿತರಿದ್ದಾರೆ. ನನ್ನ ಶಾಲೆಯಲ್ಲಿ ನನಗೆ ಅನೇಕ ಸ್ನೇಹಿತರಿದ್ದಾರೆ. ಒಂಬತ್ತನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ ನಾನು ಪ್ರತಿದಿನ ಹೊಸ ವಿಷಯಗಳನ್ನು ಕಲಿಯುತ್ತೇನೆ. ನನ್ನ ಶಾಲೆಯಲ್ಲಿ ನಾನು ಪ್ರತಿದಿನ ಹೊಸ ವಿಷಯಗಳನ್ನು ಕಲಿಯುತ್ತೇನೆ.
10ನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳು ಮತ್ತು ಹಬ್ಬಗಳನ್ನು ಆಚರಿಸುತ್ತೇವೆ. ನನ್ನ ಶಾಲೆಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳು ಮತ್ತು ಹಬ್ಬಗಳನ್ನು ಆಚರಿಸುತ್ತೇವೆ. 11ನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ನನ್ನ ಶಾಲೆಯಲ್ಲಿ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. 12ನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ ಸುಮಾರು 100 ಜನ ಶಿಕ್ಷಕ ಶಿಕ್ಷಕಿಯರಿದ್ದಾರೆ. ನನ್ನ ಶಾಲೆಯಲ್ಲಿ ಸುಮಾರು 100 ಜನ ಶಿಕ್ಷಕ ಶಿಕ್ಷಕಿಯರಿದ್ದಾರೆ. 13ನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ ಸಮಯನಿಷ್ಠೆಗೆ ತುಂಬ ಗಮನ ಕೊಡಲಾಗುತ್ತದೆ. ನನ್ನ ಶಾಲೆಯಲ್ಲಿ ಸಮಯನಿಷ್ಠೆಗೆ ತುಂಬ ಗಮನ ಕೊಡಲಾಗುತ್ತದೆ. 14ನೇ ಪಾಯಿಂಟ್, ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕಿಯರು ಸ್ನೇಹಜೀವಿಗಳು ಮತ್ತು ನಮಗೆ ಶಿಸ್ತನ್ನು ಕಲಿಸುತ್ತಾರೆ. ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕಿಯರು ಸ್ನೇಹಜೀವಿಗಳು ಮತ್ತು ನಮಗೆ ಶಿಸ್ತನ್ನು ಕಲಿಸುತ್ತಾರೆ. 15ನೇ ಪಾಯಿಂಟ್, ನನ್ನ ಶಾಲೆಯಲ್ಲಿ ಶಿಕ್ಷಣಕ್ಕೆ ಕೊಡುವ ಮಹತ್ವ ಆಟಗಳಿಗೂ ಸಹ ಕೊಡುತ್ತಾರೆ. ನನ್ನ ಶಾಲೆಯಲ್ಲಿ ಶಿಕ್ಷಣಕ್ಕೆ ಕೊಡುವ ಮಹತ್ವ ಆಟಗಳಿಗೂ ಸಹ ಕೊಡುತ್ತಾರೆ. 16ನೇ ಪಾಯಿಂಟ್, ನನ್ನ ಶಾಲೆ ನನ್ನ ಭವಿಷ್ಯವನ್ನು ರೂಪಿಸುವಲ್ಲಿ ಉತ್ತಮ ಪಾತ್ರವನ್ನು ನಿರ್ವಹಿಸುತ್ತಿದೆ. ನನ್ನ ಶಾಲೆ ನನ್ನ ಭವಿಷ್ಯವನ್ನು ರೂಪಿಸುವಲ್ಲಿ ಉತ್ತಮ ಪಾತ್ರವನ್ನು ನಿರ್ವಹಿಸುತ್ತಿದೆ. 17, ನಾನು ಪ್ರತಿದಿನ ಶಾಲೆಗೆ ಹೋಗುವುದಕ್ಕೆ ಆನಂದಿಸುತ್ತೇನೆ. ನಾನು ಪ್ರತಿದಿನ ಶಾಲೆಗೆ ಹೋಗುವುದಕ್ಕೆ ಆನಂದಿಸುತ್ತೇನೆ.
18. ನನ್ನ ಶಾಲೆ ನಮ್ಮ ನಗರದ ಅತ್ಯುತ್ತಮ ಶಾಲೆಯಾಗಿದೆ. ನನ್ನ ಶಾಲೆ ನಮ್ಮ ನಗರದ ಅತ್ಯುತ್ತಮ ಶಾಲೆಯಾಗಿದೆ. 19. ನನ್ನ ಶಾಲೆಯ ಬಗ್ಗೆ ನನಗೆ ಹೆಮ್ಮೆ ಇದೆ. ನನ್ನ ಶಾಲೆಯ ಬಗ್ಗೆ ನನಗೆ ಹೆಮ್ಮೆ ಇದೆ. 20. ನನ್ನ ಶಾಲೆ ನನಗೆ ತುಂಬ ಇಷ್ಟ. ನನ್ನ ಶಾಲೆ ನನಗೆ ತುಂಬ ಇಷ್ಟ.